ಬಂಧುಗಳೇ ನಮಸ್ಕಾರ. ಇದೇ ಭಾನುವಾರ M4S biryani hub ಕಡೆಯಿಂದ ಒಂದು ಬಿರಿಯಾನಿ ಹೋಟೆಲನ್ನು ಲಾಂಚ್ ಮಾಡ್ತಿದ್ದಾರೆ. ಬೆಳಿಗ್ಗೆ 5 ಗಂಟೆಗೆ ಈ ಒಂದು ಹೋಟೆಲ್ ಲಾಂಚ್ ಆಗುತ್ತೆ. ಯಾರ್ಯಾರು ಬಿರಿಯಾನಿ ಪ್ರಿಯರಿದ್ದೀರೋ ಎಲ್ಲರೂ ಬನ್ನಿ. ಭಾನುವಾರ, ಮಂಗಳವಾರ, ಶುಕ್ರವಾರ ಪ್ರತಿ ವಾರದಲ್ಲಿ 3 ದಿನ ಕಂಟಿನ್ಯೂಸಲ್ಲಿ ಬಿರಿಯಾನಿ ಸಿಗುತ್ತೆ. ಅದೇ ರೀತಿ ಸಂಜೆ ಫಿಶ್ ಫ್ರೈ, ಅಂದರೆ ಸಂಜೆ 4 ಗಂಟೆಯಿಂದ 7 ಗಂಟೆ ತನಕ ಫಿಶ್ ಫ್ರೈ ಸಿಗುತ್ತೆ. ಯಾರ್ಯಾರು ನಾನ್ ವೆಜ್ ಪ್ರಿಯರಿದ್ದೀರೋ, ಹಾಗೆ ಯಾರ್ಯಾರು ಟರ್ಕಿ ಕೋಳಿ ತಿಂತೀರಿ, ಯಾರ್ಯಾರು ಚಿಕನ್ ಬಿರಿಯಾನಿ ತಿಂತೀರಿ, ಯಾರ್ಯಾರು ಮಟನ್ ಬಿರಿಯಾನಿ ತಿಂತೀರಿ, ಎಲ್ಲರೂ ಬನ್ನಿ, ಸವಿರಿ, ಊಟ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹಾಕಿ, ಚೆನ್ನಾಗಿಲ್ಲ ಅಂದರೆ ತೊಂದರೆ ಇಲ್ಲ, ಚೆನ್ನಾಗಿಲ್ಲ ಸರ್ ಈ ಥರ ತಿದ್ಕೊಳ್ಳಿ ಅಂತೇಳಿ, ಇದನ್ನ ಚೆನ್ನಾಗಿ ಮಾಡಿ ಅಂತೇಳಿ, ಏನೂ ತೊಂದರೆ ಇಲ್ಲ, ನಿಮಗೋಸ್ಕರ ಮಾಡಿರೋಂಥದ್ದು. ಎಲ್ಲೋ ದೂರದಲ್ಲಿ ಹೊಸಕೋಟೆಯಲ್ಲಿ ಮಾಡೋವಂಥ ಬಿರಿಯಾನಿಗೆ 3 ಗಂಟೆ ರಾತ್ರಿಗೆ ಹೋಗ್ತೀವಿ. ನಮ್ಮೂರಲ್ಲೇ, ನಮ್ಮ ಪಕ್ಕದಲ್ಲೇ, ನಮ್ಮ ಆನೇಕಲ್ ಟೌನಲ್ಲೇ ಇರುವಂತಹ ಈ ಒಂದು ಬಿರಿಯಾನಿ ಹೋಟ್ಲಿಗೆ ನಾವು ಯಾಕೆ ಸಪೋರ್ಟ್ ಮಾಡಬಾರ್ದು? ನಮ್ಮ ಆನೇಕಲ್ ನಮ್ಮ ಹೆಮ್ಮೆ ಅನ್ನೋ ಎಲ್ಲ ಕಾಮೆಂಟ್ ಮೂಲಕ ಈ ಒಂದು ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಈ ಹೋಟೆಲ್ನ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ನನಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾಳೆ ಭಾನುವಾರ ಬೆಳಗ್ಗೆ 5 ಗಂಟೆಗೆ ಬನ್ನಿ.